ಶ್ರೀ ಸಾಯಿ ಧ್ಯಾನ ಮಂದಿರದ ಆವರಣದಲ್ಲಿ ಶ್ರೀ ಶನಿದೇವರ ಪ್ರತಿಷ್ಠಾಪನಾ ಕಾರ್ಯ, ಭಕ್ತಿ ಸೇವೆಗೆ ಧರ್ಮದರ್ಶಿಗಳ ಕರೆ. ರಾಯಚೂರು ಜಿಲ್ಲೆಯ ವ್ಯಾಪ್ತಿಯಲ್ಲಿ ಬರುವ ರಾಯಚೂರು, ಮಾನ್ವಿ, ಸಿಂಧನೂರು, ಮಸ್ಕಿ, ಲಿಂಗಸುಗೂರು, ದೇವದುರ್ಗ, ಸಿರವಾರ, ಅರಕೇರ ವ್ಯಾಪ್ತಿಯಲ್ಲಿ ಬರುವ ಎಲ್ಲಾ ಗ್ರಾಮಗಳ ಭೋವಿ ವಡ್ಡರ ಸಮಾಜದ ಬಂಧುಗಳ ಸಭೆಯನ್ನು ಪಾಲ್ಗೊಂಡು ಸಲಹೆ ನೀಡಬೇಕು ಎಂದರು. ನನ್ನನ್ನು ರಾಯಚೂರು ಜಿಲ್ಲಾಧ್ಯಕ್ಷರನ್ನಾಗಿ ತಾವುಗಳು ಎಲ್ಲರೂ ಚುನಾವಣೆಯ ಮತದಾನ ಮುಖಾಂತರ ಆಯ್ಕೆ ಮಾಡಿ ಮೂರು ವರ್ಷಗಳು ಪೂರೈಸಿದ್ದು, ಈ ತುರ್ತು ಸಭೆಯಲ್ಲಿ ಮುಂದಿನ ಜಿಲ್ಲಾಧ್ಯಕ್ಷರ ಆಯ್ಕೆ ಬಗ್ಗೆ ಮತ್ತು ಶ್ರೀ ಶ್ರೀ ಶಿವಯೋಗಿ ಸಿದ್ದರಾಮೇಶ್ವರ ದೇವಸ್ಥಾನದ ಕಟ್ಟಡ ಬಗ್ಗೆ ಇಲ್ಲಿಯವರೆಗೆ ಮಾಡಿರುವ ಖರ್ಚುಗಳ ಬಗ್ಗೆ ಮತ್ತು ಈ ದೇವಸ್ಥಾನಕ್ಕೆ ಕಟ್ಟಡ ಸಹಾಯಾರ್ಥವಾಗಿ ಗಣ್ಯ ವ್ಯಕ್ತಿಗಳಿಂದ ಪಡೆದಿರುವ ಅನುದಾನದ ಬಗ್ಗೆ ಚರ್ಚಿಸಲು ದೇವಸ್ಥಾನದ ಸಮಿತಿಯವರು ಕಡ್ಡಾಯವಾಗಿ ಭಾಗವಹಿಸಿ ನಂತರ ಶ್ರೀ ಶ್ರೀ ಶಿವಯೋಗಿ ಸಿದ್ದರಾಮೇಶ್ವರ ದೇವಸ್ಥಾನದ ಸಮಿತಿ ರಚಿಸಿದ ನಂತರ ಹಾಗೂ ರಾಯಚೂರು ಜಿಲ್ಲಾ ಭೋವಿ ವಡ್ಡರ ಸಂಘ ಜಿಲ್ಲಾ ಸಮಿತಿ ರಚನೆ ಮಾಡಿದ ನಂತರ ನಾನು ರಾಜೀನಾಮೆ ಸಲ್ಲಿಸಿ ಸಮಾಜಕ್ಕೆ ಮತ್ತು ಜಿಲ್ಲಾ ಸಮಿತಿಗೆ ಸಹಕಾರ ನೀಡುತ್ತೇನೆ ಎಂದು ಹೇಳಿದರು.
ಮೂಲಕ ತಿಳಿಸುತ್ತೇನೆ. ನನ್ನನ್ನು ರಾಯಚೂರು ಜಿಲ್ಲಾಧ್ಯಕ್ಷರನ್ನಾಗಿ ತಾವುಗಳು ಎಲ್ಲರ ಚುನಾವಣೆಯ ಮತ ಮತದಾನ ಮುಖಾಂತರ ಆಯ್ಕೆ ಮಾಡಿ ಮೂರು ವರ್ಷಗಳ ಪೂರೈಸಿದ್ದು, ಆದರೆ ಕಾರಣ ತುರ್ತು ಪರಿಸ್ಥಿತಿಯಲ್ಲಿ ಮುಂದಿನ ಜಿಲ್ಲಾಧ್ಯಕ್ಷರ ಬಗ್ಗೆ ಆಯ್ಕೆ ಬಗ್ಗೆ ಮತ್ತು ಶ್ರೀ ಶ್ರೀ ಶಿವಯೋಗಿ ಸಿದ್ದರಾಮೇಶ್ವರ ದೇವಸ್ಥಾನ ಕಟ್ಟಡದ ಬಗ್ಗೆ ಇಲ್ಲಿವರೆಗೆ ಮಾಡಿರುವ ಖರ್ಚುಗಳು ಈ ಬಗ್ಗೆ ಮತ್ತು ದೇವಸ್ಥಾನಕ್ಕೆ ಕಟ್ಟಡ ಸಮ ಸಮ ಸಹಾಯಾರ್ಥಕವಾಗಿ ಗಣ್ಯ ವ್ಯಕ್ತಿಗಳಿಂದ ಪಡೆದಿರುವ ಅನುದಾನದ ಬಗ್ಗೆ ಚರ್ಚಿಸಲು ದೇವಸ್ಥಾನದ ಸಮಿತಿಯವರು ಕಡ್ಡಾಯವಾಗಿ ಭಾಗವಹಿಸಿ ನಂತರ ಶ್ರೀ ಶ್ರೀ ಶಿವಯೋಗಿ ಸಿದ್ದರಾಮೇಶ್ವರ ದೇವಸ್ಥಾನದ ಸಮಿತಿ ರಚಿಸಿದ ನಂತರ ಹಾಗೂ ರಾಯಚೂರು ಜಿಲ್ಲೆ ಭೋವಿ ವಡ್ಡರ ಸಂಘ ಜಿಲ್ಲಾ ಸಮಿತಿ ರಚನೆ ಮಾಡಿದ ನಂತರ ನಾನು ರಾಜೀನಾಮೆ ಸಲ್ಲಿಸಿ ಸಮಾಜಕ್ಕೆ ಮತ್ತು ಜಿಲ್ಲಾ ಸಮಿತಿಗೆ ಸಹಕಾರ ನೀಡುತ್ತೇನೆ ಎಂದು ಹೇಳುತ್ತೇನೆ. ಕಾರಣ ತಾವುಗಳು ತಪ್ಪದೇ ಭಾಗವಹಿಸಬೇಕೆಂದು ಕೋರುತ್ತೇನೆ.
ಮುಂದಿನ ಸಭೆ ಎಲ್ಲಿ ಅದು?
ವಂದನೆಗಳು.
ಮುಂದಿನ ಶನಿವಾರ ಮೂವತ್ತೊಂದಕ್ಕೆ
ಮೂವತ್ತು ಹೇಳಪ್ಪ, ಇಷ್ಟು ಮೂವತ್ತೊಂದು.
ವಂದನೆಗಳು. ಶ್ರೀ ಶ್ರೀ ಶಿವಯೋಗಿ ಸಿದ್ದರಾಮೇಶ್ವರ ನಂದೇಶ್ವರ ಗುಡಿ ಹತ್ತಿರ, I B road, Raichur. ದಿನಾಂಕ ಮೂವತ್ತೊಂದು ಐದು ಎರಡು ಸಾವಿರದ ಇಪ್ಪತ್ತು ಶನಿವಾರ. ತಮ್ಮ ವಿಶ್ವಾಸಿ ಹನುಮಂತ, ಅಧ್ಯಕ್ಷರು, ರಾಮನಗರ ಭೋವಿ ಸಮಾಜದ ಅಧ್ಯಕ್ಷರು, ಜಿಲ್ಲಾಧ್ಯಕ್ಷರು.
ಸರ್, ಅದು ಇಪ್ಪತ್ತೈದು ಲಕ್ಷ ಹಗರಣ.
ಅವರು ಮೀಟಿಂಗ್ ಇದ್ರು ತಿರುಗಿ ಮರ್ದಿನ. ಅಲ್ಲ ಎಲ್ಲ ಸಮಾಜದವ್ರು ಬಂದಿದ್ರು, ಒಂದು ಎಂಬತ್ತು ಮಂದಿ ತೊಂಬತ್ತು ಮಂದಿ ಜನ ಬಂದಿದ್ರು ಸರ್. ಅಲ್ಲಿ ರಾಜೀನಾಮೆ ಮಾಡಂತ ಹೇಳಿದ್ರು. ನನ್ನ ಮಾಡ್ತೀನಿ, ನನಗೆ ಗುಡಿ ಕಟ್ಟಡ ಅದೇನಾದ್ರು ಹೆಚ್ಚು ಹೆಚ್ಚು ಖರ್ಚುಗಳು ಅವೆಲ್ಲ ಮಾಡಿ ಸ ಕರಿ ಕರೆಕ್ಟಾಗಿ ಸಮಿತಿ ಅಧ್ಯಕ್ಷರ ಗುಡಿಗೆ ಮಾಡಿರಿ, ನಂತರ ನಾನು ರಾಜೀನಾಮೆ ನೀಡ್ತೀನಿ ಅಂತ ಹೇಳಿದ್ದೀನಿ ಸರ್.
ನೀವು ರಾಜೀನಾಮೆ ಮಾಡೋದಕ್ಕೂ ಇದಕ್ಕೂ ಏನ್ ಸಂಬಂಧ?
ಆಯ್ತಪ್ಪ, ಓಕೆ, ನಾನು ಮಾಡ್ತೀನಿ, ನಾನು ನಿಂತಿದ್ದೀನಿ.
ಕೇಳಿ ಸಲುವಾಗಿ ರಾಜೀನಾಮೆ.
ನನಗೆ ಗುಡಿ ಮುಂದುವರಿಸ್ಬೇಕು, ಅವೆಲ್ಲ ಖರ್ಚುಗಳು ಮಾಡಿರಿ, ಮುಂದೆ ಸಮಿತಿ ಅಧ್ಯಕ್ಷ ಮಾಡಿರಿ ಗುಡಿಗೆ ನಾನು ಅಂತ ಹೇಳಿದ್ದೀನಿ. ಹಂಗೆ ನಿಮ್ಮ ತಿರುಗಿ ಮರುದಿನ ಒಂದು ಗಣ್ಯ ವ್ಯಕ್ತಿಯಿಂದ ಒಂದು ಕೇಳಿದ್ರೆ ಸ್ವಲ್ಪ ಬಂತಲ್ಲಿ ನ್ಯೂಸ್ ಬಂತು. ಅದು ಅದನ್ನು ಇಲ್ಲಿ ತೋರಿಸಿದ್ದೀವಿ ಸರ್. ಖರ್ಚು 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 ಸ್ವಲ್ಪ ಹೆಚ್ಚಿಗೆ ಕೊಟ್ಟಿದ್ರು ಅವರು.
ಏನ್
ಅವ್ರ ಗಮನ ಅವ್ರ ಕಡೆ ತೊಗೊಂಡಿದ್ದೀವಿ, ಕ್ಯಾಂಡಿಡೇಟ್ ತೊಗೊಂಡಿದ್ದೀವಿ. ಅಲ್ಲಿ ತೊಗೊಂಡೋದ್ರೆ ಅಲ್ಲಿ.
ಕಾರಣ ತಾವುಗಳು ತಪ್ಪದೆ ಭಾಗವಹಿಸಬೇಕು ಎಂದರು.